ಕರ್ಮೇಂದ್ರ, ಕೆಲಸ ಮುಗಿತೇನೋ ಅಂತ ಕೂಗಿ ಕೇಳು. ಕರ್ಮೇಂದ್ರ, ಕೆಲಸ ಮುಗಿತೇನಂತ ಕೂಗಿ.
ಕರ್ಮೇಂದ್ರ, ಕೆಲಸ ಮುಗಿತೇನಂತ ಕೂಗಿ ಕೇಳು.
ಭೀಮಾ.
ಭೀಮಾ, ಬಾ ಹೊರಗಡೆ.
ಏಕೆ ಕೂಗಿ ಕರೆದರು?
ಕೆಲಸ ಮುಗೀತಾ?
ಇನ್ನೂ ಅರ್ಧ ಗಂಟೆ ಬಾಕಿ ಇದೆ ದಣಿ.
ಬೇಗನೆ ಅದನ್ನು ಪಶುಪತಿ ಜಮಕ್ಕೆ ಸೇರಿಸಿಬಿಡು. ನಾವು ಸ್ವಲ್ಪ ಬೆಂಗಳೂರಿಗೆ ಹೋಗಿ ಬರುತ್ತೇವೆ.
ಬೆಳಿಗ್ಗೆ ಬರುವುದರೊಳಗಾಗಿ ಆ ನನ್ನ ಮಗ ಇನ್ಸ್ಪೆಕ್ಟರ್ ಇದಕ್ಕೇನಾದರೂ ಕಣ್ಣು ಹಾಕಿದರೆ?
ಕಣ್ಣು ಹಾಕಿದವರ ಕಣ್ಣು ಕೀಳುತ್ತೇನೆಂದು ನಾನು ಅವತ್ತೇ ಭೀಮನಿಗೆ ಹೇಳಿರಲಿಲ್ಲವೇ?
ಭೀಮನಿಗೆ ನೀನೇನೇನು ಹೇಳಿ ಕರ್ಮೇಂದ್ರ?
ಭೀಮನಿಗೆ ನೀನೇನು ಹೇಳಿದ್ರು ರಾಮಶಕ್ತಿ ಅವನಲ್ಲಿದೆ ಚಿಕ್ಕಪ್ಪ. ಅವನಿಗೆ ನಾವೇ ಸ್ವಲ್ಪ ಎಚ್ಚರ ವಹಿಸಬೇಕು. ಅಂದಾಗ ನಮ್ಮ ಕಾರ್ಯ ಶತಸಿದ್ಧ.
ಈ ಮಾತನಾಡಬೇಡಿ ದಣಿ. ಚಿಂತನೆಂದ ಬಂದವನಿಗೆ ಕುಂದು ಕೊಲ್ಲುವ ಶಕ್ತಿ ಈ ಭೀಮನ ಬಲದಲ್ಲಿದೆ. ಏಟಿಗೆ ಎದುರೇಟು, ಲಾಠಿ ಪ್ರಹಾರ ಮಾಡಿ ನಿಯತ್ತಾಗಿ ಸೇವೆ ಮಾಡ್ತಾನೆ ಈ ನಿಮ್ಮ ಭೀಮ.
ನಾವು ಮಾಡ್ತಿರುವ
ನಾವು ಮಾಡುತ್ತಿರುವ ಕಾರ್ಯಕ್ಕೆ ನಿಮ್ಮ ಇನ್ಸ್ಪೆಕ್ಟರ್ ಅಡ್ಡ ಬರಲಿ ಹಾಗೂ ಈ ನಮ್ಮ ಸರ್ಕಾರವೇ ಎದುರಾಗಲಿ, ಎದುರು ಬಂದವರ ಕಣ್ಣು ಕಿತ್ತಿ ಮಣ್ಣು ಮುಗಿಸುತ್ತಾನೆ ಈ ನಿಮ್ಮ ಭೀಮ.
ಶಬ್ಬಾಸ್ ಭೀಮಾ, ಶಬ್ಬಾಸ್. ಗಂಡಸರಿಗೆ ಗುಂಡಿಗೆ ಸೀಳುವ ಛಲ ಇದ್ದರೆ ಮಾತ್ರ ಅವನು ಗಂಡಸು. ಬರೀ ಹಣಕ್ಕೆ ಬಾಯಿ ತೆರೆದು ಹೆಣವಾಗಿ ಬೀಳುವ ಗಂಡು ಅವನೆಂದಿಗೂ ಗಂಡಸಲ್ಲ. ಈಗ ನಮ್ಮ ಶಕ್ತಿ ಯುಕ್ತಿಗೆ ತಕ್ಕ ಹುಲಿ ಅಂದರೆ ಅದು ನೀನೇ.
ಹುಲಿಗೆ ತಕ್ಕ ಹುಲಿಯಾಗಿ ಮೆರೆದರೆ ನಮ್ಮ ಕಾರ್ಯ ಶತಸಿದ್ಧ ಚಿಕ್ಕಪ್ಪ. ಇಲ್ಲ ಅಂದ್ರೆ ನಾವು ಇಲಿಯಾಗಿ, ಇಲಿಯೂ ಕೂಡ ಹುಲಿಯಾಗಿ ನಿಲ್ಲುವುದು ನಮ್ಮ ಪಾಲಿಗೆ.
ಇಲಿ ಹುಲಿಯಾಗಿ ನಿಂತರೂ ಆ ಹುಲಿ ಹಲ್ಲು ಕೀಳುವ ಶಕ್ತಿ ನನ್ನಲ್ಲಿದೆ ಕರ್ಮೇಂದ್ರ. ಯಾವ ಪ್ರಾಣಿಯಾದರೂ ನಮ್ಮ ಕಾರ್ಯದಲ್ಲಿ ತುಡುಕಿದರೆ ಗಿಡುಗನ ಗಾಢವಾದ ದೇಹ ಉರುಳಿ ಬಿದ್ದಂತೆ ಆ ನಾಯಿಗಳ ದೇಹ ಉರುಳಿಸಿ ಬಿಡುತ್ತೇನೆ.
ಛಲ ತೊಟ್ಟವರಿಗೆ ಛಲ ತಕ್ಕ ಮಲ್ಲನಾದರೆ ನಮ್ಮ ಸಾಹಸ ಮುಂದುವರಿಯುವುದು ಚಿಕ್ಕಪ್ಪ. ಇಲ್ಲ ಅಂದ್ರೆ ನಾವು ನೆನಪು ಕಳೆದುಕೊಳ್ಳಬೇಕಾಗುತ್ತದೆ.
ಕರ್ಮೇಂದ್ರ, ವಯಸ್ಸಿನ ಮಟ್ಟದಲ್ಲಿ ನೀನು ಇನ್ನು ಸಣ್ಣವ. ಸಣ್ಣವನಾದರೂ ಕೂಡ ಪರವಾಗಿಲ್ಲ, ನನಗೆ ಒಳ್ಳೆ ಪ್ರಶ್ನೆಯನ್ನೇ ಕೊಡ್ತಾ ಇದ್ದೀಯಾ. ನಿನ್ನ ಬುದ್ಧಿ ಚಾತುರ್ಯಕ್ಕೆ ನಾನದನ್ನು ಮೆಚ್ಚಿಕೊಂಡಿದ್ದೇನೆ. ಆದರೆ ನೀನು ಹೇಳುವ ಕಾರ್ಯವು ನನಗೆ ಯಾವುದು ಅರಿಯುವುದಿಲ್ಲ. ಇದನ್ನೆಲ್ಲ ಕಳೆದುಕೊಂಡರು ಛಲ ಬಿಡುವ ಜಾತಿಯಲ್ಲ ಈ ಧರ್ಮೇಂದ್ರನದು. ಭೀಮ, ಸರಿಯಾಗಿ ಕೆಲಸ ನೋಡಿಕೊ, ನಾವು ಹೋಗಿ ಬರುತ್ತೇವೆ.
ನಾನು ಬರ್ತೇನ್ರಿ, ನಾನು ಬರ್ತೇನೆ.
ನೀವು ನಮ್ಮ ಜೊತೆ ಬಂದರೆ ಇನ್ನು ಕೆಲಸ ನೋಡುವವರು ಯಾರೇ?
ಹೊಲ್ದಾಗ ಮೂರ್ ಮಂದಿ ಅದಾರಲ್ರಿ ಅವ್ರು. ಎಲ್ಲಿ ಹೋದ್ರನ್ರಿ ಅವ್ರು?
ಮೂರು ಜನರಿದ್ದರು ನಿನ್ನಂತ 100 ಜನರ ಬುದ್ಧಿ ಅವರಲ್ಲಿಲ್ಲ. ಪಶುಪತಿ, ನಾವು ಬೇಗನೆ ಬಂದು ಬಿಡ್ತೇವೆ. ನಿಮ್ಮ ಕೆಲಸ ನೀವು ಮಾಡಿ, ನಿಮಗೇನು ಬೇಕು ಅದನ್ನೆಲ್ಲ ವ್ಯವಸ್ಥೆ ಮಾಡಿದ್ದೇವೆ. ಬನ್ನಿ ಚಿಕ್ಕಪ್ಪ, ಹೋಗೋಣ.
ಅವ್ರ ಏನಂದ್ರ ಗೊತ್ತನ?